ನಮಸ್ತೆ. ಈ ಹೋಲಿಕೆ ಅನ್ನುವಂಥ ಒಂದು ಪದದ ಕುರಿತಾಗಿ ಹೇಳಬೇಕಂತಂದರೆ ಇದರಂಥ ನಂಜಿನ ಪದನೇ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ಬಹಳ ವಿಷಪೂರಿತವಾದಂಥ ಪದ ಇದು. ಒಬ್ಬರಿಗೊಬ್ಬರು ಹೋಲಿಸ್ಕೊಳ್ಳೋದೇ ಅಲ್ಲ, ಪ್ರಪಂಚದೊಳಗೆ ಲೋಕೋ ಭಿನ್ನ ರುಚಿ, ಸಾಕಷ್ಟು ವೈಭಿನ್ಯತೆಗಳು ಪ್ರಪಂಚದೊಳಗಿದ್ದಾವೆ. ಒಬ್ಬ ವ್ಯಕ್ತಿಯ ಹಾಗೆ ಇನ್ನೊಬ್ಬ ಇಲ್ಲ. ಅದು ರೂಪ, ಆಕಾರ, ಗುಣ, ಸ್ವಭಾವ, ಅಂತಸ್ತು, ಆಸ್ತಿ, ನಡತೆ ಎಲ್ಲದರಲ್ಲೂ ಭಿನ್ನತೆಗಳು ಸಹಜ ಮನುಷ್ಯನಲ್ಲಿ. ಅವರವರ ಶಕ್ತಿ ಸಾಮರ್ಥ್ಯ ಅದಕ್ಕನುಗುಣವಾಗಿ ಅವರವರು ಏನೇನೋ ಮಾಡಿರ್ತಾರೆ, ಒಳ್ಳೆಯದು ಕೆಟ್ಟದ್ದು. ಇಲ್ಲಿ ಕ್ರಿಟಿಸೈಸ್ ಮಾಡೋದಿಲ್ಲ ಒಳ್ಳೆಯದು ಕೆಟ್ಟದ್ದು ಅಂತ ಹೇಳಿ. ಆದರೆ ಅವ್ರು ಹಂಗೆ, ನೀವು ಹಿಂಗೆ, ಅವ್ರು ಹಂಗೆ ಸಾಧನೆ ಮಾಡಿದ್ರು, ನೀವೇನೂ ಮಾಡಲಿಲ್ಲ, ನೀ ಹಿಂಗೆ ನಾ ಹಂಗೆ, ಇವೆಲ್ಲ ಮಾಡಿಕೊಂಡು ಜೀವನನೇ ಗೊಂದಲದ ಗೂಡಾಗಿ ಮಾಡ್ಕೊಂಡು ಕೂತಿರ್ತೀವಿ. ನೋಡು ಆ ಹೆಣ್ಮಕ್ಳು ಹಂಗೆ ಮಾಡ್ತಾರೆ, ನೀವೇನು ಹಂಗೆ ಹಿಂಗೆ ಹಿಂಗೆ ಬರ್ತಿರ್ತಾವೆ ಮಾತುಗಳು ನಿತ್ಯ ಜೀವನದೊಳಗೆ. ಇಂಥದಕ್ಕೆ ಪೂರಕವಾಗಿ ಒಂದು ಅದು ಹಾಸ್ಯಾಸ್ಪದ ಅನಿಸಿದ್ರೂ ಕೂಡ ಗಂಭೀರವಾಗಿ ತಗೋಬೇಕಾದಂಥ ಒಂದು ಸಣ್ಣ ದೃಷ್ಟಾಂತ ಅಕ್ಬರ್ ಬೀರ್ಬಲ್ಲನ ಕಥೆಯೊಳಗಿಂದು. ಅಕ್ಬರ್ ಬಾದ್ಶಾಹ ಮತ್ತು ಬೀರ್ಬಲ್ಲ ಒಂದಿನ ವಿಹಾರಕ್ಕಂಥೇಳಿ ನದಿ ದಡದೊಳಗೆ ತಿರುಗಾಡ್ತಾ ಇರ್ತಾರೆ ಇಬ್ಬರು ಆತ್ಮೀಯರಲ್ಲ. ಹೀಗೆ ತಿರುಗಾಡ್ತಾ ಇರಬೇಕಾದ್ರೆ ನದಿ ದಡದಲ್ಲಿರುವಂಥ ಒಂದು ಕಾಡಿನ ಮಧ್ಯದಿಂದ ಒಬ್ಬಳು ಹೆಣ್ಮಗಳು ಅದೇ ತಾನೇ ಜನಿಸಿದಂಥ ಒಂದು ನವಜಾತ ಶಿಶುವನ್ನು ಎತ್ಕೊಂಡು ಬರ್ತಾಳೆ. ಎಲ್ಲ ಮೈಯೆಲ್ಲ ರಕ್ತಮಯ ಆಗಿರ್ತದೆ, ಆ ಮಗು ಕೂಡ ರಕ್ತಮಯನೇ ಇರ್ತದೆ. ಅಕ್ಬರ್ನಿಗೆ ಗಾಬರಿ ಆಗ್ಬಿಡ್ತು. ಏ ಬೀರ್ಬಲ್ಲ, ಏನಿದು, ಏನು ಮಾಡೋಕೆ ಹೊರಟಾಳೆ ಈಕೆ ಅಂತ ಕೇಳ್ತಾರೆ. ಬೀರ್ಬಲ್ಲನಿಗೆಲ್ಲ ಅರ್ಥ ಆಗ್ತದ. ಬಾದ್ಶಾಹ, ಆಕೆ ಇದೇ ತಾನೇ ಪ್ರಸವ ವೇದನೆಯಿಂದ ಮುಕ್ತಳಾಗಿ ಮಗುವನ್ನು ಹೊತ್ಕೊಂಡು ನದಿ ದಡದೊಳಗೆ ಬಂದಾಳ, ಸ್ನಾನ ಮಾಡ್ತಾಳಾಕೆ, ನಾವು ಹೋಗೋಣ ನಡಿ ಅಂಥೇಳಿ ಕರ್ಕೊಂಡು ಬರ್ತಾನೆ ಈ ಕಡೆ. ಏನಿದು ಗಾಬರಿ ಆಗ್ಬಿಡ್ತು ಅಕ್ಬರ್, ಎಂದೆಂದೂ ಕಂಡಿಲ್ಲ ಇಂಥ ದೃಶ್ಯ. ನಮ್ಮನೆ ಹೆಂಗಸರಿಗೆ ಪ್ರಸವ ವೇದನೆ ಶುರುವಾಯ್ತಂದ್ರೆ ಅದೆಷ್ಟು ಉಪಚಾರ, ಎಷ್ಟು ಓಡಾಟ, ಎಷ್ಟು ಗಾಬರಿ, ಆತಂಕಗಳು ನಮ್ಗೆ. ಅದು ಆಕೆ ಗರ್ಭಿಣಿಯಾದ ದಿನದಿಂದ ಬಾಣಂತನ ಆಗೋ ತನಕ ಅದೆಷ್ಟು ಗೊಂದಲ, ಎಷ್ಟು ನಮೂನಿ ಉಪಚಾರಗಳು ಆಕೆಗೆ. ಈಕೆಗೂ ಅವ್ರಿಗೇನು ವ್ಯತ್ಯಾಸ? ಹಾಂ, ಈಕೆನೂ ಹೆಣ್ಮಗಳು, ಅವರು ಹೆಣ್ಮಕ್ಳು. ಮತ್ತು ಈಕೆ ಆದರೆ ಈಕೆ ತಾನೇ ಸ್ವತಂತ್ರವಾಗಿ ಬಾಣಂತನ ಮಾಡಿಕೊಂಡು ಈ ರೀತಿ ಗಟ್ಟುಮುಟ್ಟಾಗಿ ಮತ್ತು ಬಂದಾಳಂದಾಗ ನಮ್ಮನೆ ಹೆಂಗಸರಿಗೆ ಯಾಕಾಗಲ್ಲ ಪ್ರಶ್ನೆ ಬೀರ್ಬಲಂದು, ಸಾರಿ ಅಕ್ಬರಂದು. ಬೀರ್ಬಲ್ ಹೇಳ್ತಾನೆ, ಹಂಗೆ ಹೆಂಗೆ ಸಾಧ್ಯ ಬಾದ್ಶಾ, ಅರಮನೆ ಒಳಗಿನ ಹೆಂಗಸರೇ ಬೇರೆ, ಈ ಕಾಡಿನೊಳಗಿನ ಹೆಂಗಸರೇ ಬೇರೆ. ಅವ್ರವ್ರ ಜೀವನ ಶೈಲಿ, ಶಕ್ತಿ, ಸಾಮರ್ಥ್ಯ ಅವ್ರವ್ರಿಗೆ ತಕ್ಕಂಗೆ ಇರ್ತಾವ. ದೇವ್ರು ಹಂಗೆ ಸೃಷ್ಟಿ ಮಾಡಿರ್ತಾನೆ ಅವರನ್ನು. ಅವ್ರಿಗೆ ಇವ್ರಿಗೆ ಯಾಕೆ ಹೋಲಿಸ್ತೀರಿ? ಏ ಇಲ್ಲ, ಇದು ಯಾಕೋ ಅತಿ ಆಯ್ತು ಅನ್ಸ್ಲಿಕ್ಕೆ ನಮ್ಮ ಮನೇನ ಹೆಂಗಸ್ರದು ಈಕಿನ ನೋಡಿ. ನೀವು ಇನ್ಮ್ಯಾಲೆ ಏನು ಮಾಡು, ಅರಮನೆ ಒಳಗೆ ಎಷ್ಟೆಲ್ಲ ಹೆಂಗಸ್ರು ಗರ್ಭಿಣಿ ಇದ್ದಾರಲ್ಲ ಅವರನ್ನೆಲ್ಲ ತಂದು ಈ ಕಾಡಿನೊಳಗೆ ಬಿಡು. ಅವರು ಈಕೆ ಹೆಂಗೆ ಬಾಣಂತನ ಮಾಡಿಕೊಂಡು ಕ್ಲೀನಾಗಿ ಬಂದಾಳಲ್ಲ ಹಾಗೆ ಆಗಿ ಬರ್ಬೇಕು ಅವರು ಕೂಡ. ಅವ್ರಿಗೆ ಯಾವುದೇ ರೀತಿ ಉಪಚಾರ ಮಾಡಬೇಡ ಅಂಥೇಳಿ ಬಾದ್ಶಾ ಅಪ್ಪಣೆ ಕೊಟ್ಬಿಡ್ತಾನ.
ಅವಾಗ ಬೀರ್ಬಲ್ಲ ಗಾಬರಿ ಹೋಗ್ತಾನೆ, ಏನು ಹುಚ್ಚು ರಾಜನಪ್ಪ ಇವನು, ಏನು ಅರ್ಥ ಆಗಲ್ಲಲ್ಲ ಇವ್ನಿಗೆ, ಹೆಂಗೆ ತಿಳಿಸಿ ಹೇಳೋದು ಅಂದ್ಕೊಂಡು ಪಾಪ ಅಪ್ಪಣೆ, ರಾಜನ ಅಪ್ಪಣೆ ಪಾಲಿಸ್ಬೇಕಲ್ಲ, ಬಂದು ಅರಮನೆಯೊಳಗಿನ ಹೆಂಗಳೆಯರಿಗೆಲ್ಲ ಹೇಳ್ತಾನೆ ಈ ವಿಷಯವನ್ನು. ಅವರು ಎಷ್ಟು ಗಾಬರಿ ಆಗ್ತಾರೆ, ಆತಂಕಗೊಳ್ತಾರೆ, ಅಂಜಿ ಬಿಡ್ತಾರಲ್ಲ ಮುಂದಿನ ತಮ್ಮ ಭವಿಷ್ಯ ನೆನೆಸ್ಕೊಂಡು. ದಯವಿಟ್ಟು ನಮ್ಮನ್ನು ಇದರಿಂದ ಮುಕ್ತ ಮಾಡು ಬೀರ್ಬಲ್ಲ ಅಂಥೇಳಿ ಬೀರ್ಬಲ್ಲನ ಮೊರೆನೇ ಹೋಗ್ತಾರೆ ಅವರು ಕೂಡ. ಆದರೂ ಕೆಲವಷ್ಟು ಹೆಣ್ಮಕ್ಳನ್ನು ಕರ್ಕೊಂಡು ಹೋಗ್ತಾನೆ ಕಾಡಿಗೆ. ಪಾಪ ಒಂದೇ ದಿನಕ್ಕೆ ಸುಸ್ತಾಗಿ ಬೌಳಿ ಬಂದು ಬೀಳ್ತಾರೆ ಇವರು ಅರಮನೆ ಹೆಂಗಸರೆಲ್ಲ ಕಾಡಿನೊಳಗೆ. ಇದನ್ನು ಕಣ್ಣಾರೆ ಕಂಡಂಥ ಅಕ್ಬರ್ ಇದ್ದಾನಲ್ಲ, ಅರ್ಥ ಆಗ್ತದೆ ಅವನಿಗೆ, ಕಾಡಿನ ಮಲ್ಲಿಗೆನೇ ಬೇರೆ, ಮನೆಯ ಮುಂದಿನ ಮಲ್ಲಿಗೆನೇ ಬೇರೆ, ಅವರವರ ಸಾಮರ್ಥ್ಯಗಳು, ಶಕ್ತಿ ರಚನೆ ಮಾಡಿರ್ತಾನೆ ದೇವರು. ನಾನೇ ವಿನಾಕಾರಣ ದುಡುಕಿಬಿಟ್ಟೆ ಅಂದ್ಕೊಂಡು ಹೆಂಗಸರನ್ನೆಲ್ಲ ಪಾಪ ಅರಮನೆ ಕರ್ಕೊಂಡು ಬಂದ. ಅಷ್ಟೋ ಸುಸ್ತಾಗಿಬಿಟ್ಟಿದ್ರು ಈ ಹೆಂಗಸರು. ಹಿಂಗೆ ಒಬ್ರಿಗೊಬ್ರು ಹೋಲಿಸ್ಕೊಂಡು ಕೂತ್ರ ಹೆಂಗ್ರೀ ಜೀವನ ನಡೆಯೋದು? ಅವರವರಿಗೆ ಅದು ಒಂದು ವಿಶೇಷ, ಎಲ್ಲರಿಗೂ ಒಂದೊಂದು ವಿಶೇಷ ಇದ್ದೇ ಇರ್ತದೆ. ಹಂಗಂಥೇಳಿ ಎಲ್ಲರನ್ನೂ ಒಂದೇ ಅಂತ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದು ಬುದ್ಧಿಮಟ್ಟದೊಳಗೂ ಒಂದೇ ಆಗಲಿಕ್ಕಾಗಲ್ಲ, ದೈಹಿಕ ಶಕ್ತಿಯೊಳಗೂ ಒಂದೇ ಆಗಲಿಕ್ಕಾಗಲ್ಲ, ಚಾತುರ್ಯದೊಳಗೂ ಒಂದೇ ಆಗಲಿಕ್ಕಾಗಲ್ಲ, ಗುಣ ಸ್ವಭಾವ ಯಾವುದರಲ್ಲೂ ಒಬ್ಬನ ಹಾಗೆ ಇನ್ನೊಬ್ಬ ಈ ಪ್ರಪಂಚದೊಳಗೆ ಇಲ್ಲವೇ ಇಲ್ಲ ಅನ್ನೋ ಮಟ್ಟಕ್ಕೆ ಸಾಮ್ಯತೆಗಳಿದ್ದಾವು ಎಲ್ಲಾದರೂ ಒಂದಿಷ್ಟು ರೂಪ ಆಕಾರ ಸ್ವಭಾವದೊಳಗೆ ಒಂದು ಚೂರು ಚೂರು, ಆದರೆ ಎಲ್ಲರೂ ಒಂದೇ ರೀತಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಹೋಲಿಕೆ ಮಾಡೋದು ತಪ್ಪು, ಬಹಳ ತಪ್ಪು. ಅದು ಹೋಲಿಕೆ, ಕಂಪೇರ್ ಅಂತೀವಲ್ಲ, ಆ ಪದನೇ ನಮ್ಮ ಮಧ್ಯ ಬರಬಾರ್ದು ಅಂತ ಹೇಳ್ತಾ ಧನ್ಯವಾದ.